ಹಲೋ ಮಕ್ಕಳೇ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಮಕ್ಕಳೇ. ಓಕೆ, ಇವತ್ತು ನಾವು ಏನು ಮಾಡೋಣ? ಸಿಂಪಲ್ ಡಿವಿಷನ್ಸ್ನ ಹೆಂಗೆ ಮಾಡೋಣ, ಭಾಗಾಕಾರ. ಓಕೆ, ಭಾಗಾಕಾರ ಸಂಸ್ಥೆ ನಾವು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ಭಾಗ ಕನ್ನಡದಲ್ಲಿ ನಾವು ಡಿವಿಷನ್ಗೆ ಏನಂತ ಹೇಳ್ತೀವಿ? ಭಾಗಾಕಾರ. ಓಕೆ, ಭಾಗಾಕಾರ ಸಂಸ್ಥೆ ನಾವು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಮಕ್ಕಳೇ. division ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡೋಕ್ಕೆ ಮಕ್ಕಳೇ ಪರ್ಫೆಕ್ಟಾಗಿ ನಮಗೆ ಮೊದಲು ಟೇಬಲ್ಸ್ ಬರ್ತಾ ಇರಬೇಕು. ನಾವು ಟೇಬಲ್ಸ್ ಪರ್ಫೆಕ್ಟಾಗಿ ನಾವು ಕಲ್ತ್ಕೊಂಡ್ರೆ ಮಾತ್ರ ನಮಗೆ ಇದು ಡಿವಿಷನ್ಸ್ ಪ್ರಾಬ್ಲಮ್ಸ್ ನಮಗೆ ಈಸಿಯಾಗಿ ಮಾಡೋಕ್ಕೆ ಅನುಕೂಲ ಆಗುತ್ತೆ ಮಕ್ಕಳೇ. ಓಕೆ, ನಿಮಗೆ ಟೇಬಲ್ಸ್ ಇನ್ನೂ ಬರಲ್ಲ ಅಂತ ಅಂದರೆ ನಮ್ಮ ಚಾನಲಲ್ಲಿ 2 to 50 tables ನಾನು ಆಗಲೇ ವಿಡಿಯೋಸ್ನ ಮಾಡಿ ಹಾಕಿದ್ದೀನಿ ಮಕ್ಕಳೇ. ಓಕೆ, ಅದನ್ನು ನೀವು ಹೋಗ್ಬಿಟ್ಟು ಚೆಕ್ ಮಾಡಿ ಹಾಗೆ ಪ್ರಾಕ್ಟೀಸ್ನ ಮಾಡ್ಕೋಬೋದು. ಓಕೆ, ಹಾಗಾದರೆ ಇವತ್ತು ನಾವು ಸಿಂಪಲ್ ಡಿವಿಷನ್ಸ್ನ ಭಾಗಾಕಾರನ ಯಾವ ರೀತಿ ಮಾಡೋದು ಅಂತ ನಾವು ಇವತ್ತು ನೋಡ್ಕೊಳ್ಳೋಣ ಮಕ್ಕಳೇ. ನೋಡಿ, ಇಲ್ಲಿದೆಲ್ಲ ಇದೇನು ಎರಡರ ಮಗ್ಗೆಯಲ್ಲಿ 6 ಇದೇನಾ ಅಂತ ಇವರು ಕೇಳ್ತಾ ಇದ್ದಾರೆ. ಓಕೆ, ಇದರ ಅರ್ಥ ಏನು ಅಂತ ಫಸ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಮಕ್ಕಳೇ. ಎರಡರ ಮಗ್ಗೆಯಲ್ಲಿ 2 ಟೇಬಲ್ನಲ್ಲಿ 6 ಇದೇನಾ ಅಂತ ಇವರು ಕೇಳ್ತಾ ಇದ್ದಾರೆ ಮಕ್ಕಳೇ. ಈ ಪ್ರಾಬ್ಲಮ್ನ ಒಂದು ಅರ್ಥ. ಓಕೆ, 2 ಟೇಬಲ್ನಲ್ಲಿ 6 ಇದೇನಾ ಅಂತ. ಅದೇ ರೀತಿ 3 ಟೇಬಲ್, ಓಕೆ, 3ರ ಮಗ್ಗೆಯಲ್ಲಿ 15 ಇದೇನಾ ಅಂತ ಇದರ ಅರ್ಥ. ಇಲ್ಲಿ ನೋಡಿ, ಅದೇ ರೀತಿ 4 ಟೇಬಲ್ನಲ್ಲಿ, ಓಕೆ, 4 ಟೇಬಲ್ಸ್ನಲ್ಲಿ 16 ಇದೇನಾ ಅಂತ ಇವರು ಈ ಪ್ರಾಬ್ಲಮ್ನ ಕೇಳ್ತಾ ಇದ್ದಾರೆ. ಓಕೆ, ಇದರ ಅರ್ಥ. ಅದೇ ರೀತಿ 5 ಟೇಬಲ್ನಲ್ಲಿ 20 ಇದೇನಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಓಕೆ, ನಾವು ಇವಾಗ ಸಾಲ್ವ್ ಮಾಡೋಣ ಇದನ್ನು. ಎರಡರ ಮಗ್ಗೆಯಲ್ಲಿ ಅಥವಾ 2 ಟೇಬಲ್ನಲ್ಲಿ 6 ಇದೇನಾ? ಓಕೆ, ನಾವೀಗ ಟೇಬಲ್ಸ್ನ ಹೇಳೋಣ. 2 1 ಝಾ 2, 2 2 ಝಾ 4, 2 3 ಝಾ 6. ಎಸ್, ಇದೆ ಅಲ್ವಾ ಮಕ್ಕಳೇ? 2 ಎಷ್ಟಲೇ 6, ಎರಡರ ಮಗ್ಗೆಯಲ್ಲಿ 6 ಇದೆ ಮಕ್ಕಳೇ. 2 ಎಷ್ಟಲೇ 6, 2 ಮೂರಲೆ, 2 ಮೂರಲೆ 6. ಓಕೆ ಅಲ್ವಾ ಮಕ್ಕಳೇ? 2 ಮೂರಲೆ 6. ಓಕೆ, ಈಗ ಏನು ಮಾಡೋಕೆ ಇದನ್ನು ಮೈನಸ್ ಮಾಡಬೇಕು. 6ರಲ್ಲಿ 6ನ್ನು ನಾವು ಮೈನಸ್ ಮಾಡಬೇಕು. 6ರಲ್ಲಿ 6 ಹೋದರೆ ಎಷ್ಟಾಗುತ್ತೆ ಮಕ್ಕಳೇ? 0. ಓಕೆ, ಅದೇ ರೀತಿ ಇಲ್ಲಿ ಏನು ಕೇಳ್ತಾ ಇದ್ದಾರೆ? 3ರ ಮಗ್ಗೆಯಲ್ಲಿ 15 ಇದೇನಾ ಅಂತ, 3 ಟೇಬಲ್ನಲ್ಲಿ 15 ಇದೇನಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ನಾವು 3 ಟೇಬಲ್ಸ್ನ ಹೇಳೋಣ. 3 1 ಝಾ 3, 3 2 ಝಾ 6, 3 3 ಝಾ 9, 3 4 ಝಾ 12, 3 5 ಝಾ 15. ಎಸ್, ಇದೆ. ಓಕೆ, 3 5 ಝಾ ಮೂರು ಎಷ್ಟಲೇ 15, ಮೂರು ಐದಲೇ 15 ಅಲ್ವಾ ಮಕ್ಕಳೇ? ಇವಾಗ ಇದನ್ನು ಮೈನಸ್ ಮಾಡೋಣ. 5ನಲ್ಲಿ 5 ಹೋದರೆ 0, 1ನಲ್ಲಿ 1 ಹೋದರೆ 0. ಓಕೆ ಮಕ್ಕಳೇ, ಇವಾಗ ನೋಡಿ 4 ಟೇಬಲ್ನಲ್ಲಿ 16 ಇದೆನಾ ಅಂತ ಕೇಳ್ತಾ ಇದ್ದಾರೆ. ಓಕೆ, ನಾವು ಟೇಬಲ್ಸ್ನ ಹೇಳೋಣ. 4 1 ಝಾ 4, 4 2 ಝಾ 8, 4 3 ಝಾ 12, 4 4 ಝಾ 16. ಓಕೆ, ನಾಲ್ಕು ಎಷ್ಟಲೇ 16, ನಾಲ್ಕು ನಾಲ್ಕಲೇ 4 4 ಝಾ 16 ಅಲ್ವಾ ಮಕ್ಕಳೇ? ಇವಾಗ ನೋಡಿ ಇದನ್ನು ಮೈನಸ್ ಮಾಡಬೇಕು. ಆರಲ್ಲಿ 6 ಹೋದರೆ 0, ಒಂದರಲ್ಲಿ 1 ಹೋದರೆ 0. ಓಕೆ, ಈಗ 5 ಟೇಬಲ್ನಲ್ಲಿ 20 ಇದೆನಾ ಅಂತ ಕೇಳ್ತಾ ಇದ್ದಾರೆ. 5 ಟೇಬಲ್ನ ಇವಾಗ ಹೇಳೋಣ. 5 1 ಝಾ 5, 5 2 ಝಾ 10, 5 3 ಝಾ 15, 5 4 ಝಾ 20. ಎಸ್ ಇದೆ, 5 ಟೇಬಲ್ನಲ್ಲಿ 20 ಇದೆ. 5 ಎಷ್ಟಲೇ 20? 5 4 ಝಾ 5 ನಾಲ್ಕಲೇ 20, 5 4 ಝಾ 20. ಇದನ್ನು ಏನು ಮಾಡಬೇಕು? ಮೈನಸ್ ಮಾಡಬೇಕು. 0ನಲ್ಲಿ 0 ಹೋದರೆ 0 ಬರುತ್ತೆ. 2 minus 2 is again 0. Okay, ಇವಾಗ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. 3 ಟೇಬಲ್ನಲ್ಲಿ 9 ಇದೆನಾ ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಓಕೆ, 3 ಟೇಬಲಲ್ಲಿ 9 ಇದೆನಾ ನಾವು ಚೆಕ್ ಮಾಡೋಣ. 3 1 ಝಾ 3, 3 2 ಝಾ 6, 3 3 ಝಾ 9. ಎಸ್ ಇದೆ. ಎಷ್ಟಲೇ ಇದೆ? 3 ಮೂರಲೇ, 3 3 ಝಾ 9. ಓಕೆ, ಇದನ್ನು ಮೈನಸ್ ಮಾಡಬೇಕು. 9ನಲ್ಲಿ 9ಅಲ್ಲಿ 9 ಹೋದರೆ 0. ಓಕೆ, ಅಗೇನ್ ನೋಡಿಲಿ 2 ಟೇಬಲ್ನಲ್ಲಿ 16 ಇದೆನಾ ಅಂತ ಕೇಳ್ತಾ ಇದ್ದಾರೆ. ಎಸ್ ಇದೆ. ಎಷ್ಟು? 2 8 ಝಾ 16 ಮಕ್ಕಳೇ. ಓಕೆ ಅಲ್ವಾ? ನಿಮಗೆ 2 ಟೇಬಲ್ ಅಟ್ಲೀಸ್ಟ್ ಬರುತ್ತೆ ಅಂತ ಅಂದ್ಕೊಳ್ತೀನಿ ನಾನು. 2 8 ಝಾ 16. Okay, 6 minus 6 is 0, 1 minus 1 is 0. Okay, ಈಗ 5 ಟೇಬಲ್ನಲ್ಲಿ 30 ಇದೆನಾ? ಎಸ್ ಇದೆ. 5 6 ಝಾ, 5 6 ಝಾ 30, 5 ಆರ್ಲೆ 30. ಇದನ್ನು ನಾವು ಮೈನಸ್ ಮಾಡಬೇಕು. 0ನಲ್ಲಿ 0 ಹೋದರೆ 0, 3ನಲ್ಲಿ 3 ಹೋದರೆ ಮೈನಸ್ ಆದರೆ 0 ಆಗುತ್ತೆ ಅಲ್ವಾ ಮಕ್ಕಳೇ? ನೋಡಿ ಇವಾಗ 6 ಟೇಬಲ್, 6 6 36, 6 ಆರ್ಲೆ 36 ಬರುತ್ತೆ ಮಕ್ಕಳೇ. 6 ಆರ್ಲೆ 36. ಓಕೆ, ಇದು ಮೈನಸ್ ಮಾಡೋಣ ಈಗ. 6 minus 6 is 0, 3 minus 3 is 0. Okay, next ನೋಡೋಣ ಇವಾಗ.
ಎರಡು ಎಷ್ಟಲೇ 10, ಎರಡು ಐದಲೇ 10, 2 5 2 5 10 ಅಲ್ವಾ ಮಕ್ಕಳೇ? 0, ಇದನ್ನು ಮೈನಸ್ ಮಾಡೋಣ. 1 minus 1 is 0. Okay, next ಇವಾಗ 21. 3 ಟೇಬಲ್ನಲ್ಲಿ 21 ಇದೆನಾ? ಎಸ್ ಇದೆ. 3 7 za, 3 7 za 21. Okay, minus ಮಾಡೋಣ. 1 minus 1 is 0, 2 minus 2 is 0. Okay, ಈಗ 4 ಟೇಬಲ್ನಲ್ಲಿ 20 ಇದೆನಾ ಅಂತ. 4 1 za 4, 4 2 za 8, 4 3 za 12, 4 4 za 16, 4 5 za 20. ಎಷ್ಟು? 4 5 za 20, 4 5 za 20. 4 ಐದಲೇ 20. ಕನ್ನಡದಲ್ಲಿ ಹೇಳೋದಾದರೆ 4 ಐದಲೇ 20 ಅಂತ. ಓಕೆ, ಈಗ ಮೈನಸ್ ಮಾಡೋಣ ಇದನ್ನು. 0ನಲ್ಲಿ 0 ಹೋದರೆ 0 ಬರುತ್ತೆ. 2 minus 2 is 0. ಈಗ ಇದನ್ನು ನೋಡೋಣ ಮಕ್ಕಳೇ. ಓಕೆ, ಈಗ 2 ಟೇಬಲ್ನಲ್ಲಿ 4 ಇದೆನಾ ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಎಸ್ ಇದೆ. 2 1 za 2, 2 2 za 4, 2 2 za 4, 2 ಎರಡಲೇ 4. ಓಕೆ, ಇದನ್ನು ಮೈನಸ್ ಮಾಡೋಣ. ಈಗ 4ರಲ್ಲಿ 4 ಹೋದರೆ 0. ಆಯಿತಾ ಮಕ್ಕಳೇ? ನೋಡಿದ್ರಲ್ಲ, ನಾವು ಭಾಗಾಕಾರನ ಎಷ್ಟು ಸರಳವಾಗಿ ಸಿಂಪಲ್ ನಾವು ನಂಬರ್ಸ್ನ ತೊಗೊಂಡ್ಬಿಟ್ಟು ಮಾಡಿದ್ವಿ ಅಂತ ನಿಮಗೆ ಅರ್ಥ ಆಗಲಿ ಅಂತ ನಾನು ಸಿಂಪಲ್ಸ್ ನಂಬರ್ಸ್ನ ತೊಗೊಂಡಿದ್ದೀನಿ ಮಕ್ಕಳೇ. ಓಕೆ, ನೆಕ್ಸ್ಟ್ ಇವಾಗ ನೀವು ಏನು ಮಾಡಬೇಕು, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ 2 ಡಿಜಿಟ್ ಅಥವಾ 3 ಡಿಜಿಟ್ ನಾವು ಭಾಗಾಕಾರನ ನಾವು ಮಾಡ್ತಾ ಇದ್ದೀವಿ. ಭಾಗಾಕಾರ ನಾನು ಸ್ವಲ್ಪ ದೊಡ್ಡ ನಂಬರ್ ತೊಗೊಂಡು ಮಾಡ್ತೀವಿ. ಹಾಗೆ ಟೇಬಲ್ಸ್ ಕೂಡ ನಾನು ಸ್ವಲ್ಪ ದೊಡ್ಡ ನಂಬರ್ಸ್ನ ತೊಗೊಳ್ತೀನಿ. 7 ಟೇಬಲ್ಸ್, 8 ಟೇಬಲ್ಸ್ ಈ ಥರ ತೊಗೊಂಡ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ ಮಕ್ಕಳೇ. ಓಕೆ, ಹಾಗಾದರೆ ನೀವು ನೆಕ್ಸ್ಟ್ ವಿಡಿಯೋಸ್ನಲ್ಲಿ ಬರೋಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು, ಟೇಬಲ್ಸ್ನ ನೀವು ಪರ್ಫೆಕ್ಟಾಗಿ ಬೈಹೈಟ್ ಆಗಿರಬೇಕು, ನಿಮಗೆ ಬರ್ತಾ ಇರಬೇಕು. Okay, at least 2 to 20 tables ನಿಮಗೆ ಬರ್ತಾ ಇರಬೇಕು ಮಕ್ಕಳೇ. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳೇ. ಮತ್ತೆ ಸಿಗೋಣ ಇನ್ನಷ್ಟು ಪ್ರಾಬ್ಲಮ್ಸ್ಗಳೊಂದಿಗೆ. ಓಕೆ, division ಭಾಗಾಕಾರದ ವರ್ಕ್ಶೀಟ್ಗಳೊಂದಿಗೆ. ಅಲ್ಲಿವರೆಗೂ ಮಕ್ಕಳೇ ಟೇಕ್ ಕೇರ್, ಬಾಯ್ ಬಾಯ್.